ರೈತ ಸಂಘಟನೆ ಒಕ್ಕೂಟ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಕರ್ನಾಟಕ ಸೇರಿ ದೆಹಲಿ ಚಲೋ ಚಳವಳಿ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ರೈತರು ಹಾಗೂ ವಿವಿಧ ರಾಜ್ಯದ ರೈತರು ಸೇರಿ ದೆಹಲಿ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಾಗಿ ರೈತ ಮುಖಂಡ, ಧಾರವಾಡ ಜಿಲ್ಲಾ ರೈತ ಕಬ್ಬು ಬೆಳೆಗಾರರ ಸಂಘದ ಕಾರ್ಯದರ್ಶಿಯಾಗಿರುವ ಪರಶುರಾಮ್ ಎತ್ತಿನಗುಡ್ಡ ಅವರು ತಿಳಿಸಿದರು. ಇವರು ರೈತರನ್ನ ಕರೆದುಕೊಂಡು ದೆಹಲಿಗೆ ಹೋಗುವ ಸಂದರ್ಭದಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದರು. ನಮ್ಮ ರೈತರ ಬೇಡಿಕೆ ಎಂಎಸ್ಪಿ ಗ್ಯಾರಂಟಿ ಜಾರಿಯಾಗಬೇಕು ಮತ್ತು ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಎನ್ನುವುದು ನಮ್ಮ ರೈತರ ಉದ್ದೇಶವಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಿವಿಧ ರಾಜ್ಯದ ರೈತರು ದೆಹಲಿಯಲ್ಲಿ ರೈತರ ಬೇಡಿಕೆ ಈಡೇರುವವರೆಗೂ ನಿರಂತರ ಹೋರಾಟ ಮಾಡುವುದಾಗಿ ತಿಳಿಸಿದರು. ವರದಿ ಪ್ರಕಾಶ್ ಧೂಪದ, MAHAYUDDHA NEWS, ಧಾರವಾಡ.
ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರ ಸಂಘಕ್ಕೆ, ಕಬ್ಬು ಬೆಳೆಗಾರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ರೈತರ ನಡೆ, ರೈತರ ನಡೆ, ರೈತರ ನಡೆ. ಏನೇ ಬರಲಿ, ಏನೇ ಬರಲಿ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ರೈತರ ನಡೆ, ರೈತರ ನಡೆ,
ದೆಹಲಿ ಕಡೆ. ದೆಹಲಿ ಕಡೆ.
ಜೈ ಜವಾನ್,
ಜೈ ಕಿಸಾನ್. ಜಿಂದಾಬಾದ್.
ಕಿಸಾನ್ ಏಕ್ತಾ ಕಿಸಾನ್ ಏಕ್ತಾ
ಜಿಂದಾಬಾದ್. ಜಿಂದಾಬಾದ್.
ಸಂಘಟನಾ ಒಕ್ಕೂಟ, ರಾಜ್ಯ ಕಬ್ಬು ಸಂಘ ಕಲಘಟಗಿ ಇವರ ವತಿಯಿಂದ ದೆಹಲಿಯಲ್ಲಿ 13ನೇ ತಾರೀಕು ಬೃಹತ್ ಪ್ರಮಾಣದ ರೈತರ ಒಂದು ಆಂದೋಲನ ಇದೆ. ಕಲಘಟಗಿ ತಾಲೂಕು ಮತ್ತು ಧಾರವಾಡ ಜಿಲ್ಲೆ, ಉತ್ತರ ಕರ್ನಾಟಕದ ಬೆಳಗಾವಿ, ಧಾರವಾಡ, ಉತ್ತರ ಕರ್ನಾಟಕ, ನಂತರ ಮಂಡ್ಯ, ಮೈಸೂರು ಜಿಲ್ಲೆಯಿಂದ ಸುಮಾರು ಸಾವಿರಾರು ರೈತರು ಈ ಒಂದು ಕೇಂದ್ರ ಸರ್ಕಾರಕ್ಕೆ ಈ ಸಲ ಭೀಕರವಾಗಿ ಬರಗಾಲ ಬಿದ್ದಂಥ ಸಮಯದಲ್ಲಿ ಮುಖ್ಯವಾಗಿ ರೈತರ ಸಾಲ ಮನ್ನಾ ಮತ್ತು MSP guarantee ಕಾನೂನು ಜಾರಿ ಆಗಬೇಕು ಮತ್ತು ಸ್ವಾಮಿನಾಥನ್ ವರದಿ ಅನುಷ್ಠಾನ ಆಗಬೇಕು. ಈಗ ಕೇಂದ್ರ ಸರ್ಕಾರ ಈ ನಿನ್ನೆ ಸ್ವಾಮಿನಾಥನ್ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದು ಪ್ರಶಸ್ತಿ ಕೊಟ್ಟರೆ ಮಾತ್ರ ಸಾಲೋಂಗಿಲ್ಲ. ರೈತರ ಒಂದು ಸ್ವಾಮಿನಾಥನ್ ವರದಿ ಜಾರಿಗೆ ತಂದ್ರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ ಮತ್ತು ಇಡೀ ನಮ್ಮ ಭಾರತ ದೇಶದ ರೈತರಿಗೆ ಅನುಕೂಲ ಆಗ್ತೈತೆ. ಹೀಗಾಗಿ ಪ್ರಧಾನಮಂತ್ರಿ ಮೋದಿಯವರ ಕಣ್ತೆರೆಸಲು ಮತ್ತು ಕೇಂದ್ರದ ಸಚಿವರ ಕಣ್ತೆರೆಸಲು ರಾಜ್ಯದ ರೈತ ಸಂಘಟನೆ ವತಿಯಿಂದ ದೆಹಲಿಯ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಒಂದು ಸಂಘಟನೆ ಅಡಿಯಲ್ಲಿ ರೈತರ ಬೃಹತ್ ಒಂದು ಟ್ರ್ಯಾಕ್ಟರ್ ಸಮೇತವಾಗಿ 1 ಲಕ್ಷ ಜನ ಟ್ರ್ಯಾಕ್ಟರ್ ಸಮೇತವಾಗಿ ರೈತರು ಚಳವಳಿ ಮಾಡಕತ್ತೇವೆ. ಈ ಒಂದು ಚಳವಳಿಗೆ ಯಶಸ್ವಿ ಆಗಲಿಕ್ಕೆ ಎಲ್ಲಾನು ಕಾರಣೀಭೂತ ಕರ್ನಾಟಕದ ರಾಜ್ಯ ರೈತರು ಎಲ್ಲರೂ ಒಂದಾಗಿ ನಾವು ಹೊಂಟಿದ್ದೇವೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಈ ಒಂದು ಶುಭ ಸಂದರ್ಭದಲ್ಲಿ ಶುಭವನ್ನು ಕೋರಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಪರಶುರಾಮ್ ಎತ್ತಿನಗುಡ್, ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.